ಹಾಯ್ ಫ್ರೆಂಡ್ಸ್, ನಮಸ್ತೆ. ಇಲ್ಲಿ ನೋಡಿ, ಗ್ರೂಪ್ ಸಿ ಮತ್ತು ಗ್ರೂಪ್ ಬಿ ಇದುವರೆಗೂ ಕೆ ಅವರು ಏನೆಲ್ಲ ಎಕ್ಸಾಮ್ ಮಾಡಿದಾರೆ ಅದರದ್ದು ಕ್ವಶನ್ ಪೇಪರ್ ಇದರಲ್ಲಿದೆ, ಓಕೆನಾ? ಪೇಪರ್ ಒನ್ ಮತ್ತು ಪೇಪರ್ ಟು ಎರಡೂ ಕೂಡ ಇದ್ದಾವೆ. ಟೋಟಲ್ ಎಷ್ಟಿದಾವಪ್ಪ ಕ್ವಶನ್ ಪೇಪರ್ ಅಂದರೆ ಟೋಟಲ್ ಇಪ್ಪತ್ತ್ಮೂರು ಕ್ವಶನ್ ಪೇಪರ್ ಇದ್ದಾವೆ, ಓಕೆನಾ? ಅಂದರೆ ಹಿಂದಿನ ಪ್ರಶ್ನೆ ಪತ್ರಿಕೆಗಳು ಮತ್ತು ಕೀ ಉತ್ತರಗಳನ್ನ ಕೊಟ್ಟಿದ್ದಾರೆ, ಎಕ್ಸ್ಪ್ಲನೇಷನ್ ಏನು ಕೊಟ್ಟಿಲ್ಲ, ಕೀ ಉತ್ತರಗಳನ್ನು ಕೊಟ್ಟಿದ್ದಾರೆ. ಎಲ್ಲಿಂದ ಅಂದರೆ ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ. ಸೊ ಯಾವ್ಯಾವ ಎಕ್ಸಾಮ್ ಆಗಿದ್ದಾವೆ ಅಂತ ಹೇಳಿ ನಾವು ನೋಡ್ತಾ ಹೋಗೋಣ, ಓಕೆನಾ? ಯಾವ್ಯಾವ ಎಕ್ಸಾಮ್ ಆಗಿದ್ದಾವೆ ಅಂತ ಹೇಳಿ ನೋಡಿ. ನೋಡಿ, ಪಿ ಎಸ್ ಐ ಆಗಿದೆ, ಗ್ರೂಪ್ ಸಿ ಆಗಿದೆ, ವಿತ್ ಡೇಟು ಕೂಡ ಕೊಟ್ಟಿದ್ದಾರೆ, ವಿವಿಧ ಮಂಡಳಿಗಳು ಮತ್ತು ನಿಗಮಗಳು ಕೊಟ್ಟಿದ್ದಾರೆ. ಮತ್ತು ಎಫ್ ಡಿ ಎ ಆಗಿದೆ, ಅಕೌಂಟ್ ಮ್ಯಾನೇಜರ್ ಆಗಿದೆ, ಸೀನಿಯರ್ ಅಸಿಸ್ಟೆಂಟ್ ಆಗಿದೆ, ಎಕ್ಸಾಮು ವಿತ್ ಡೇಟನ್ನು ಕೂಡ ಕೊಟ್ಟಿದ್ದಾರೆ. ಜೂನಿಯರ್ ಅಸಿಸ್ಟೆಂಟ್ ಆಗಿದೆ, ಓಕೆ, ಸೀಡ್ ಅಸಿಸ್ಟೆಂಟ್ ಆಗಿದೆ, S D A, J E, junior assistant, P U ಲೆವೆಲ್ದು, ಓಕೆನಾ? ಪಿ ಯು ಲೆವೆಲ್ದು ಗ್ರೂಪ್ ಸಿ ಆಗಿದೆ, P U level group C ಅಂತ ಕೊಟ್ಟಿದ್ದಾರೆ. ಮತ್ತು P W D J E ಆಗಿದೆ, ಅಸಿಸ್ಟೆಂಟ್ ಡಿಗ್ರಿ ಲೆವೆಲ್ ಆಗಿದೆ, maintenance, okay, selection engineer, train operator. ಇದಿಷ್ಟು ಕ್ವಶನ್ ಪೇಪರು ಈ ಪುಸ್ತಕದಲ್ಲಿ ಇದೆ. ಒಂದು ಸ್ಯಾಂಪಲ್ ಕ್ವಶನ್ ಪೇಪರ್ನ ನಿಮಗೆ ಇಲ್ಲಿ ನೀವು ನೋಡ್ತಾ ಹೋಗ್ಬೋದು. This is the sample question paper. ಈ ರೀತಿ ಇರುತ್ತೆ. ಕೀ ಆನ್ಸರ್ನ ಸೊ ಲಾಸ್ಟ್ ಪೇಜಲ್ಲಿ ಕೊಟ್ಟಿದ್ದಾರೆ. ಸೊ ಅಲ್ಲೇ ಕೀ ಆನ್ಸರ್ ಕೊಟ್ಟಿದ್ರೆ ನಿಮ್ಮ ಜ್ಞಾನ ಏನಾಗುತ್ತೆ, ಹೆಚ್ಚಿಗೆ ಆಗಲ್ಲ. ಸೊ ಹಾಗಾಗಿ ಲಾಸ್ಟ್ಗೆ ಕೀ ಆನ್ಸರ್ ಕೊಟ್ಟಿದ್ದಾರೆ. ಸೊ ಈ ಬುಕ್ಸ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ನೀವು ಕಾಲ್ ಮಾಡಿ. ಯಾವ ನಂಬರಪ್ಪ ಅಂದರೆ nine six two zero seven two three one six nine. Free shipping ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರಲ್ಲ. ಈ ಪುಸ್ತಕದ ಬೆಲೆ ಬಂದುಬಿಟ್ಟು ಟೂ ಟ್ವೆಂಟಿ ಆಗಿರುತ್ತೆ. Thanks for watching, bye.